ರಾಮನವಮಿ ದಿನ ಅನೌನ್ಸ್ ಆಗ್ತಿದೆ ಬಾಲಿವುಡ್ ರಾಮಾಯಣ. ರಾವಣನಾಗಿ ರಾಕಿ ಭಾಯ್ ದಗದಗಿಸೋದು ಪಕ್ಕಾನ? ಸಿನಿಮಾ ಶುರುವಿಗೆ ಮೊದಲೇ ರಿಲೀಸ್ ಡೇಟ್ ಫಿಕ್ಸ್. ಬಾಲಿವುಡ್ ರಾಮಾಯಣದ ಸುದ್ದಿ ಸಮಾಚಾರ ಇಂದು ನಿನ್ನೆಯದಲ್ಲ, ಕಳೆದ 4 ವರ್ಷಗಳಿಂದಲೂ ಸದ್ದು ಸುದ್ದಿ ಮಾಡ್ತಲೇ ಇದೆ. ಇದೀಗ ಸಿನಿಮಾ ಸೆಟ್ಟೇರುವ ಗಳಿಗೆ ಹತ್ತಿರವಾಗಿದ್ದು ಮತ್ತೊಮ್ಮೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಆಗಿದೆ. ಹೌದು, ಬಿಟೌನ್ ರಾಮಾಯಣಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ಏಪ್ರಿಲ್ 17 ರಾಮನವಮಿಯ ಶುಭ ದಿನದಂದು ಸಿನಿಮಾಗೆ ಚಾಲನೆ ಕೊಡೋದಕ್ಕೆ ನಿರ್ದೇಶಕ ನಿತೀಶ್ ತಿವಾರಿ ಸಕಲ ರೀತಿಯಲ್ಲಿ ಸಿದ್ಧತೆಗಳನ್ನ ಮಾಡಿಕೊಳ್ಳುತ್ತಿರುವುದಾಗಿ ಬಿಟೌನ್ ಮಾಧ್ಯಮಗಳು ಸುದ್ದಿ ಮಾಡ್ತಿವೆ. ಬಾಲಿವುಡ್ನಲ್ಲಿ ರಾಮಾಯಣ ನಿರ್ಮಾಣ ಮಾಡುವುದು ನಿರ್ದೇಶಕ ನಿತೀಶ್ ತಿವಾರಿ ಹಾಗೂ ನಿರ್ಮಾಪಕ ಮಧು ಮಾಂಟೇನ್ ಅವರ ಬಹು ವರ್ಷದ ಕನಸು. ಇದು ಇವರಿಬ್ಬರ ಡ್ರೀಮ್ ಪ್ರಾಜೆಕ್ಟ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹೌದು, ಕಳೆದ 4 ವರ್ಷಗಳಿಂದ ತಪಸ್ಸಿನ ರೀತಿ ಈ ಸಿನಿಮಾಗಾಗಿ ಶ್ರಮ ವಹಿಸಿದ್ದಾರೆ. ಭಾರತೀಯ ಚಿತ್ರರಂಗ ಮಾತ್ರವಲ್ಲ, ಇಡೀ ವಿಶ್ವ ಬೆರಗುಗಣ್ಣಿನಿಂದ ನಮ್ಮ ರಾಮಾಯಣದ ಕಡೆಗೆ ತಿರುಗಿ ನೋಡಬೇಕೆನ್ನುವ ಕನಸಿನಿಂದ ಈ ಚಿತ್ರಕ್ಕಾಗಿ ಒಂದು ದೊಡ್ಡ ತಂಡ ಕಟ್ಕೊಂಡು ಹಗಲಿರುಳು ದುಡಿದಿದ್ದಾರೆ. ಫೈನಲಿ ಕಲಾವಿದರ ಜೊತೆಗೆ ಶೂಟಿಂಗ್ ಅಖಾಡಕ್ಕೆ ಇಳಿಯಲು ಹೊರಟಿದ್ದು, ರಾಮನವಮಿಯಂದು ಚಿತ್ರಕ್ಕೆ ಅಧಿಕೃತ ಚಾಲನೆ ಕೊಡಲಿದ್ದಾರಂತೆ. ನಿಮ್ಗೀಗಾಗಲೇ ಗೊತ್ತಿರುವ ಹಾಗೆ ಬಿಟೌನ್ ರಾಮಾಯಣದಲ್ಲಿ ರಣಬೀರ್ ಕಪೂರ್ ರಾಮನಾದ್ರೆ ಸೀತೆಯಾಗಿ ಸೌತ್ ಸುಂದರಿ ಸಾಯಿ ಪಲ್ಲವಿ ಕಾಣಿಸಿಕೊಳ್ಳಲಿದ್ದಾರೆ. ಲಾರ್ಡ್ ಹನುಮಾನ್ ಕ್ಯಾರೆಕ್ಟರ್ಗೆ ಸನ್ನಿ ಡಿಯೋಲ್, ಕುಂಭಕರ್ಣನಾಗಿ ಬಾಬಿ ಡಿಯೋಲ್ ಹೆಸರು ಕೇಳಿ ಬರ್ತಿದೆ. ಶೂರ್ಪನಖಿ ಪಾತ್ರಕ್ಕೆ ರಾಕುಲ್ ಪ್ರೀತ್ ಸಿಂಗ್ ನಾನ್ ರೆಡಿ ಅಂದವ್ರಂತೆ. ಕೈಕೇಯಿಯಾಗಿ ಕಾಣಿಸಿಕೊಳ್ಳೋಕೆ ಲಾರಾ ದತ್ತಾ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರಂತೆ. ಇನ್ನು ಮುಖ್ಯವಾಗಿ ರಾವಣ ಕ್ಯಾರೆಕ್ಟರ್ಗೆ ರಾಕಿಂಗ್ ಸ್ಟಾರ್ ಹೆಸರು ಫಿಕ್ಸ್ ಆಗಿದೆ. ಕೆಜಿಎಫ್ ಮೂಲಕ ವರ್ಲ್ಡ್ is my territory ಅಂತ ಗಹಗಹಿಸಿರೋ ರಾಕಿ ಭಾಯ್ ರಾವಣನಾಗಿ ಧಗಧಗಿಸಬೇಕು ಅಂತ ಫ್ಯಾನ್ಸ್ ಆಸೆ ಪಡ್ತಿದ್ದಾರೆ. ಆದರೆ ಈ ಬಗ್ಗೆ ಯಶ್ ಬಾಯ್ ಇಲ್ಲಿಯವರೆಗೂ ತುಟಿಕ್ ಪಿಟಿಕ್ ಅಂದಿಲ್ಲ. ಯಶ್ ಏನೂ ಹೇಳ್ದೇ ಇದ್ರೂ ಈ ಸಿನಿಮಾವನ್ನ ನಿರ್ಮಾಣ ಮಾಡ್ತಿರುವ ಮಧು ಮಾಂಟೇನ್ ಅವರು ಯಶ್ ಈ ಸಿನಿಮಾದಲ್ಲಿ ಇರಲಿದ್ದಾರೆ ಎಂದು ಈ ಹಿಂದೆಯೇ ಹೇಳಿದ್ರು. ಇತ್ತ ರಾವಣನ ಪಾತ್ರಕ್ಕೆ ಯಶ್ ಲುಕ್ ಟೆಸ್ಟ್ ಕೊಟ್ಟಿರೋದಾಗಿ, 15 ದಿನ ಕಾಲ್ ಶೀಟ್ ನೀಡಿರೋದಾಗಿ ಮುಂಬೈ ಅಂಗಳದಲ್ಲಿ ಸುದ್ದಿ ಕೂಡ ಆಗಿದೆ. ಕಳೆದ 2 ತಿಂಗಳಿಂದ ಮುಂಬೈನಲ್ಲಿ look test and technical rehearsal ಮಾಡಿಕೊಂಡಿರೋ ನಿತೀಶ್ ತಿವಾರಿ ಅಂಡ್ ಟೀಮ್ ಏಪ್ರಿಲ್ನಿಂದ ಶೂಟಿಂಗ್ ಹೊರಡಲಿದೆಯಂತೆ. ಹಾಲಿವುಡ್ನ ಪ್ರಖ್ಯಾತ ವಿಎಫ್ಎಕ್ಸ್ ಸಂಸ್ಥೆ ಡಿಎನ್ಇಜಿ ರಾಮಾಯಣ ಪ್ರಪಂಚವನ್ನ ಸೃಷ್ಟಿ ಮಾಡಲಿದ್ದು, ಬರೋಬ್ಬರಿ 500 ದಿನಗಳ ಕಾಲ ಈ ಸಿನಿಮಾದ ಮೇಲೆ ವರ್ಕ್ ಮಾಡಿದೆಯಂತೆ. ಒಟ್ನಲ್ಲಿ ಇಡೀ ವಿಶ್ವ ಸಿನಿ ದುನಿಯಾವನ್ನ ಬೆರಗುಗೊಳ್ಳುವಂತೆ ಮಾಡೋದಕ್ಕೆ ದಂಗಲ್ ಡೈರೆಕ್ಟರ್ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಏಪ್ರಿಲ್ನಿಂದ ಶೂಟಿಂಗ್ ಶುರು ಮಾಡಿ ಮುಂದಿನ ವರ್ಷ ದೀಪಾವಳಿಗೆ ತೆರೆಗೆ ತರೋದಕ್ಕೆ ಸಿದ್ಧತೆ ನಡೆಸಿರೋದಾಗಿ ಹೇಳಿಕೊಂಡಿದ್ದಾರೆ.